ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತೊಂದು ಅತ್ಯಂತ ಸರಳವಾಗಿರುವಂತಹ ಪರಿಹಾರ ಏನು ಅಂತಂದರೆ, ನಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಆಗಿರ್ಬೋದು, ಅಥವಾ ಯಾವುದೇ ಕಾರ್ಯಗಳು ಆಗ್ತಾ ಇಲ್ಲ, ಅಥವಾ ಲಕ್ಷ್ಮಿಯ ಒಂದು ಸಾನ್ನಿಧ್ಯ ಇಲ್ಲ, ಅಥವಾ ಒಂಥರ ಅನ್ನಕ್ಕೆ ಕಷ್ಟ ಆಗ್ತಾ ಇದೆ, ಅಥವಾ ಕೆಲಸ ಕಾರ್ಯಗಳಿಗೆ ಕಷ್ಟ ಆಗ್ತಾ ಇದೆ, ಬಂದಂಥ ಹಣ ನಿಲ್ತಾ ಇಲ್ಲ, ಅಂತಹ ಸಂದರ್ಭದಲ್ಲಿ ನೀವು ಮಾಡುವಂತಹ ಪರಿಹಾರಗಳು ಪ್ರಿಯ ವೀಕ್ಷಕರೇ ಏನು ಅಂತಂದರೆ, ನೀವೇನು ಮಾಡಬೇಕಾಗುತ್ತೆ ಅಂದರೆ, ಮೊದಲ ಬಾರಿಗೆ ಮೆಹಂದಿ ಸೊಪ್ಪು ಅಥವಾ ಮೆಹಂದಿ ಎಲೆ ಅಂತ ನಾವೇನು ಹೇಳ್ತೀವಿ ಅದನ್ನು ನೀವು ತೊಗೊಂಡು ಬರಬೇಕಾಗುತ್ತೆ. ಆ ನಂತರದಲ್ಲಿ ನೀವು ತಂದು ಅದನ್ನು ಏನು ಮಾಡಬೇಕು ಅಂತಂದರೆ, ಶುದ್ಧವಾದ ನೀರಿನಿಂದ ಸ್ವಚ್ಛಗೊಳಿಸಬೇಕು. ಆ ಸ್ವಚ್ಛಗೊಳಿಸಿದ ನಂತರ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಅದನ್ನು ಅಂದರೆ ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ಆ ನಂತರ ನಿಮ್ಮ ಮನೆಯಲ್ಲಿ ಇರುವಂಥ ಲಕ್ಷ್ಮೀ ವೆಂಕಟೇಶ್ವರನ ವಿಗ್ರಹ ಇತ್ತು ಅಂತಂದರೆ, ಆ ಲಕ್ಷ್ಮೀ ವೆಂಕಟೇಶ್ವರನ ವಿಗ್ರಹಕ್ಕೆ ನೀವು ಎದುರುಗಡೆಗಿಟ್ಟು 108 ಎಲೆಗಳಿಂದ ಲಕ್ಷ್ಮಿಗೆ ಸಂಬಂಧಪಟ್ಟಿರುವಂಥ ನಿಮ್ಮ ಇಷ್ಟ ದೇವತಾ ಮಂತ್ರವನ್ನು ನೀವು ಹೇಳ್ತಾ ಹೋಗ್ಬೋದು. ಇದರಿಂದ ಏನಾಗುತ್ತೆ ಅಂತಂದರೆ, ನಿಮಗೆ ನಿಂತು ಹೋಗಿರೋ ಕೆಲಸ ಆಗುತ್ತೆ, ಅಥವಾ ಹಣಕ್ಕೆ ಸಂಬಂಧಪಟ್ಟಿರುವಂಥ ತೊಂದರೆಗಳು ನಿವಾರಣೆ ಆಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಇದನ್ನು ಮಾಡಬೇಕಾಗಿರೋದು ಪ್ರತಿ ಶುಕ್ರವಾರ ನೀವು ಮಾಡ್ತಾ ಬನ್ನಿ. ಏನು ಶುಕ್ರವಾರ ಮಾಡಿದ್ರೆ ಆಗ ಕಮ್ಮಿ ಆಗಿಬಿಡ್ತದ, ನಮ್ಮ ತೊಂದರೆಗಳು ನಿವಾರಣೆ ಆಗುತ್ತೆ ಅಂತ ನೋಡಿ. ಒಂದು ಸೊಪ್ಪನ್ನು ಹಚ್ಕೊಂಡಾಗ ಅದು ಯಾವ ರೀತಿ ನಮ್ಮ ಕೈಗೆ ಬಣ್ಣವನ್ನು ಕೊಡ್ತದೋ ಅದೇ ರೀತಿಯಲ್ಲಿ ಆ ಮಧುರಿ ಅಂಗಿಯಲ್ಲಿ ಅಥವಾ ಮೆಹಂದಿ ಅಂತ ಏನು ಹೇಳ್ತೀವಿ ಅದರಲ್ಲಿ ಲಕ್ಷ್ಮಿಯ ಕಟಾಕ್ಷ ಇರುತ್ತೆ ಅಥವಾ ಲಕ್ಷ್ಮಿಯ ಸಾನ್ನಿಧ್ಯ ಇರುತ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಹಳೆ ವಿಡಿಯೋದಲ್ಲಿ ಏನು ಅಂದರೆ, ಮೆಹಂದಿಯನ್ನು ಯಾವಾಗ ಹಚ್ಕೋಬೇಕು, ಯಾವ ರೀತಿ ಹಚ್ಕೋಬೇಕು, ಕೂತ್ಕೊಳ್ಳೋರು ಯಾವ ದಿಕ್ಕಿಗೆ ಹಾಕೊಂಡು ಕೂತ್ಕೋಬೇಕು, ಹಾಕಿಸ್ಕೊಳ್ಳೋರು ಯಾವ ದಿಕ್ಕಿಗೆ, ಯಾವ ನಕ್ಷತ್ರದಿಂದ ಸಮೇತ ಹಾಕೋಬೇಕು ಅಂತ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.